ನಮಸ್ಕಾರ. ಬಿಟ್ಕಾಯಿನ್ ವಿಚಾರವಾಗಿ ಸಾಮಾನ್ಯ ವರ್ಗದ ಜನ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತ ಹೇಳಿ ಇದೇ ರೀತಿ ಮಾತಾಡ್ಬೇಕಾದ್ರೆ ನನ್ನ ಸ್ನೇಹಿತೊಬ್ರು ಹೇಳ್ತಾ ಇದ್ರು. Let me put it in a different way, okay? ಈಗ ಬೆಂಗಳೂರಿನ ಸದಾಶಿವನಗರ ಅಂತ ಏನ್ ಜಾಗ ಇದೆ, ಅಲ್ಲಿ ಹೈ ನೆಟ್ವರ್ತ್ ಇಂಡಿವಿಜುವಲ್ಸ್ ವಾಸ ಮಾಡ್ತಾ ಇದಾರಲ್ಲ, ಅಲ್ಲಿರ್ತಕ್ಕಂಥ ಜಾಗದ ಬೆಲೆ ಅಂದ್ರೆ 30-40 ಸೈಟಿನ ಜಾಗದ ಬೆಲೆ 50 ಕೋಟಿ, 100 ಕೋಟಿ, 200 ಕೋಟಿ ಆದ್ರೂ ಕೂಡ, ಅದಕ್ಕಿಂತ ಜಾಸ್ತಿ ಹೋದ್ರು ಸಾಮಾನ್ಯ ವರ್ಗದ ಜನ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಯಾಕೆಂತಂದ್ರೆ ಅದ್ರ ಬಗ್ಗೆ ಯೋಚನೆ ಮಾಡುವಂತ ಕೆಪಾಸಿಟಿ ಯಾರು ಸಾಮಾನ್ಯ ವರ್ಗದ ಜನರಿಗೆ ಎಲ್ಲಿದೆ? ಈ ಒಂದು ಫಿಯೇಟ್ ಕರೆನ್ಸಿ ಸಿಸ್ಟಮ್ ಏನಿದೆಯಲ್ಲ, ಆ ಒಂದು ಕೆಪಾಸಿಟಿನೇ ಜನರಿಂದ ಕಿತ್ಕೊಂಡ್ಬಿಟ್ಟಿದೆ. ಫಿಯೇಟ್ ಕರೆನ್ಸಿ ಸಿಸ್ಟಮ್ ಅಂದ್ರೆ ಯಾವ ಹಣಕ್ಕೋಸ್ಕರ ಪ್ರತಿದಿನ ಸಾಮಾನ್ಯ ವರ್ಗದ ಜನ ಕೆಲಸ ಮಾಡ್ತಾ ಇದ್ರು, ಫಿಯೇಟ್ ಕರೆನ್ಸಿ ತನ್ನ ಮೌಲ್ಯವನ್ನ ಗಣನೀಯ ಪ್ರಮಾಣದಲ್ಲಿ ಕಳೆದುಕೊಳ್ಳುವ ಜೊತೆಗೆ ಸಾಮಾನ್ಯ ವರ್ಗದ ಜನರ ಕುಟುಂಬದ ಒಂದು ಬಿಲ್ಡ್, ಪ್ಲಾನ್ ಅಂಡ್ ಟ್ರಸ್ಟ್ ಅನ್ನು ಕೂಡ ಗಣನೀಯ ಪ್ರಮಾಣದಲ್ಲಿ ಅದು ಕಿತ್ಕೊಂತ ಹೋಗ್ತಾ ಇದೆ. ಹಾಗಾಗಿ ಜನ ಯೋಚನೆ ಮಾಡುವಂತಹ ಒಂದು ಮಟ್ಟ ಏನಿದೆಯಲ್ಲ, ಅದು ಕೂಡ ಕಮ್ಮಿ ಆಗ್ತಾನೆ ಹೋಗ್ತಾ ಇರತ್ತೆ, ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಸಾಮಾನ್ಯ ವರ್ಗದ ಜನ ತಮ್ಮ ತಮ್ಮ ಕುಟುಂಬಕ್ಕೆ ಬೇಕಾದಂತಹ ಒಂದು ಪ್ರೈಮರಿ ರೆಸಿಡೆನ್ಸ್ನ ಎಲ್ಲಿ ನೋಡ್ತಾ ಇದ್ದಾರೆ? ಬೆಂಗಳೂರಲ್ಲಿ ಔಟ್ಸ್ಕರ್ಟ್ ಅಲ್ಲಿ ಇರ್ತಕ್ಕಂತಹ, ಎಲ್ಲಿ ಕಡಿಮೆ ಬೆಲೆಯಲ್ಲಿ ಲೋ ಕ್ವಾಲಿಟಿ ರಿಯಲ್ ಎಸ್ಟೇಟ್ ಸಿಗುತ್ತೆ, ಎಲ್ಲಿ ಕೌಂಟರ್ ಪಾರ್ಟಿ ರಿಸ್ಕ್ ಇದೆ, ಎಲ್ಲಿ ಕೌಂಟರ್ ಫಿಟ್ ಪ್ರಾಬ್ಲಮ್ಸ್ ಇದೆ, ಅದನ್ನ ಅನಿವಾರ್ಯವಾಗಿ ತಗೊಳ್ಳುವಂತಹ ಪ್ರಯತ್ನವನ್ನ ಅವ್ರು ಮಾಡ್ತಾ ಇದ್ದಾರೆ. ಬೇಸಿಕಲಿ ರಗ್ ಪುಲ್ ಆಗೋದಕ್ಕೆ ಒಂದು ದಾರಿ ಅಂತಾನೆ ಹೇಳ್ಬೋದು. ಇದನ್ನ ಬಿಟ್ಕಾಯಿನ್ಗೆ ಕಂಪೇರ್ ಮಾಡಿ ಹೇಳೋದಾದ್ರೆ, ಬಿಟ್ಕಾಯಿನ್ ಬೆಲೆ ಜಾಸ್ತಿ ಹೋಗಿದೆ ಅಂತ ಹೇಳಿ ಬೇರೆ ಯಾವ್ದಾದ್ರು ಕಾಯಿನ್ಸ್ಗಳ ಕಡೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿ ಜನ ರಗ್ ಪುಲ್ ಆಗ್ತಾ ಇದ್ದಾರೆ. ಈಗ ಕರ್ನಾಟಕದಲ್ಲಿ ಪೈ ಕಾಯಿನ್ ಅಂತೇಳಿ ಸುದ್ದಿ ಆಗಿತ್ತು, ಯುಬಿಟ್ ಅಂತ ಶುರುವಾಗಿತ್ತು, ಎಲ್ಲಿದೆ ಆ ಕಾಯಿನ್ಸ್ ಎಲ್ಲ? ಜನ ಸಕ್ಸಸ್ಫುಲಿ ರಗ್ ಪುಲ್ ಆಗೋಗಿದ್ದಾರೆ. ಹಾಗಾಗಿ ಡಿಜಿಟಲ್ ಅಸೆಟ್, ಡಿಜಿಟಲ್ ಮನಿ ಅಂತ ಬರೋದಾದ್ರೆ Bitcoin is the only digital money. America ದೇಶ ಮಾಡಿರ್ತಕ್ಕಂಥ ಕೂಡ ಸ್ಟ್ರಾಟಜಿ ಬಿಟ್ಕಾಯಿನ್ ರಿಸರ್ವ್ ಮಾತ್ರ. ಎಲ್ ಸಾಲ್ವಡಾರ್, ಭೂತಾನ್, ಇವು ನೇಷನ್ ಸ್ಟೇಟ್ಸ್ ಆಗಿರ್ಬೋದು, ಪಬ್ಲಿಕ್ಲಿ ಟ್ರೇಡೆಡ್ ಕಂಪನೀಸ್ ಯಾವೆಲ್ಲ ಬಿಟ್ಕಾಯಿನ್ ಅನ್ನ ತಮ್ಮ ಬ್ಯಾಲೆನ್ಸ್ ಶೀಟ್ ಅಲ್ಲಿ ತಗೊಂಡಿದ್ದಾರೆ, ಎಲ್ಲರೂ ಕೂಡ ಬಿಟ್ಕಾಯಿನ್ ಅನ್ನ ತಗೊಂತಿರೋದು ಹೊರತು ಬೇರೆ ಯಾವುದೇ ಕಾಯಿನ್ಸ್ ಕೂಡ ತಗೊಳ್ತಾ ಇಲ್ಲ. ಒಂದು. ಎರಡನೇದು, ಬಿಟ್ಕಾಯಿನ್ ಕೇವಲ ಹೈ ನೆಟ್ವರ್ತ್ ಇಂಡಿವಿಜುವಲ್ಸ್ ಇರೋರ್ಗೆ ಮಾತ್ರ ಅಲ್ಲ, ಸಾಮಾನ್ಯ ವರ್ಗದ ಜನ ಕೂಡ ಬಿಟ್ಕಾಯಿನ್ ಅನ್ನ ಫ್ರಾಕ್ಷನ್ ಆಫ್ ಫಿಯೇಟ್ ಕರೆನ್ಸಿ ಉಪಯೋಗ ಮಾಡಿಕೊಂಡು ಅದನ್ನ ಖರೀದಿ ಮಾಡ್ಬೋದು. ಬೇಸಿಕಲಿ ಪ್ರತಿದಿನ ನಾವೇನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ ಫಿಯೇಟ್ ಕರೆನ್ಸಿಗೆ, ಪ್ರತಿದಿನ ನಾವು ಕಷ್ಟಪಟ್ಟು ಬಿಟ್ಕಾಯಿನ್ಗೋಸ್ಕರನೇ ಕೆಲಸ ಮಾಡ್ಬೋದು. ಆ ಒಂದು ಅವಕಾಶ ಬಿಟ್ಕಾಯಿನ್ ಹಿಂದೆನೂ ಕೊಟ್ಟಿತ್ತು, ಮುಂದೆನೂ ಕೊಡ್ತಾನೆ ಹೋಗ್ತಾ ಇರುತ್ತೆ. ಹಾಗಾಗಿ Bitcoin is for everybody. Bitcoin ಅನ್ನ ಸೈಬರ್ ಸದಾಶಿವನಗರ ಅಂತ ಕೂಡ ಕರಿಬೋದು. ಯಾಕಂದ್ರೆ ಮೈಕಲ್ ಸೈಲರ್ ಅಮೆರಿಕದ ಮ್ಯಾನ್ಹಟನ್ನ ಸೈಬರ್ ಮ್ಯಾನ್ಹಟನ್ ಅಂತ ಕರೀತಾರೆ ಬಿಟ್ಕಾಯಿನ್ ಅನ್ನ. ನಾವಿಲ್ಲಿ ಬಿಟ್ಕಾಯಿನ್ ಅನ್ನ ಸೈಬರ್ ಸದಾಶಿವನಗರ ಅಂತಾನು ಕೂಡ ಕರಿಬೋದು. This is no joke.